ತೆಗೆಯೋದಿಲ್ಲ. ಇಲ್ಲಿವರೆಗೂ ಇಡೀ ಇತಿಹಾಸ ಒಂದಕ್ಕೂ ನೋಡ್ಕೊಂಡು ಬಂದಾಗ ಎಸ್ ಸಿ ಪಟ್ಟಿಯಲ್ಲಿ ಅಲ್ಲಿ ಸೇರಿಸಲ್ಪಟ್ಟಿದ್ದಾವೆ ಹೊರತು ಒಂದು ಜಾತಿಯನ್ನು ತೆಗೆದಿಲ್ಲ ಇಲ್ಲಿಯವರೆಗೂ ಕೂಡ, ಇಲ್ಲಿವರೆಗೂ ಕೂಡ. ಹಾಗಾಗಿ ಜಾತಿಗಳನ್ನ ತೆಗೆಯೋದು ಸೇರಿಸುವ ಪ್ರಶ್ನೆಯೇ ಇಲ್ಲ ಸದಾಶಿವ ವರದಿಯ ಮುಂದೆ. ಆದ್ರೆ ಕೆಲವು ಡೋಂಗಿಗಳು ಇದನ್ನ ಇದನ್ನ ವಿರೋಧಿಸ್ತಕ್ಕಂಥವ್ರು. ನಾವು ಅಂಬೇಡ್ಕರ್ ವಾದಿಗಳಂತ ಹೇಳ್ಕೊಳ್ಳುವಂತ ಡೋಂಗಿ ಅಂಬೇಡ್ಕರ್ ವಾದಿಗಳು. ಯಾಕಂದ್ರೆ ಯಾವಾಗಾದ್ರೂ ನಾನು ಅಂಬೇಡ್ಕರ್ ವಾದಿ ಅಂತ ಹೇಳ್ಕೊಂಡ್ರೆ ಅವರು ಸಾಮಾಜಿಕ ನ್ಯಾಯದ ಪರ ನಿಂತ್ಕೋಬೇಕು, ಅವರು ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತ ನಿಂತ್ಕೋಬೇಕು. ನನಗೊಬ್ಬರು ಮಾತ್ರ ಬೇಕು ಅಂದ್ರೆ ಅವ್ರು ಅಂಬೇಡ್ಕರ್ ವಾದಿ ಅಲ್ಲ, ಅವರು ಮನುವಾದಿ ಆಗ್ತಾರೆ. ಅವರು ನಾನ್ ಮಾತ್ರ ಚೆನ್ನಾಗಿರ್ಬೇಕು ಅಂದ್ರೆ ಅವ್ರು ಅಂಬೇಡ್ಕರ್ ವಾದಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ಮನುವಾದಿ ಆಗ್ತಾರೆ ಅವರು. ಹಾಗಾಗಿ ನಿಮಗೆ ಅಂಬೇಡ್ಕರ್ ವಾದಿ ಅಂತ ಹೇಳುವಂತ ಯಾವ ನೈತಿಕತೆ ನಿಮ್ಮಲ್ಲಿ ಉಳಿದಿಲ್ಲ. ಯಾಕಂದ್ರೆ ಜನರಲ್ಲಿ ಸುಳ್ಳನ್ನು ಹಬ್ಬಿಸಿ ಜನರ ನಡುವೆ, ಜಾತಿಗಳ ನಡುವೆ ಸಂಘರ್ಷವನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನು ಮಾಡಿದ್ದೀರಿ, ಬೆಂಕಿ ಹಚ್ಚಿದ್ದೀರಿ. ಇದು ಎರಡನೇ ಸುಳ್ಳು. ಯಾವ್ದು? ನಮ್ಮ ಜಾತಿಯನ್ನು ತೆಗೆದು ಬಿಡ್ತಾರೆ, ಇದು ಸುಳ್ಳು, ಎಲ್ಲೂ ಇಲ್ಲ. ತೆಗೆಯೋ ಅಧಿಕಾರ ಎಸ್ ಸಿ ಸದಾಶಿವ ಆಯೋಗಕ್ಕೂ ಇಲ್ಲ ಅಥವಾ ರಾಜ್ಯ ಸರ್ಕಾರಕ್ಕೂ ಇಲ್ಲ. ಇದು ಎರಡನೇ ಸುಳ್ಳು. ಇನ್ನು ಮೂರನೇ ಸುಳ್ಳು, ಕ್ರೀಮಿ ಲೇಯರ್ ಬಂದ್ಬಿಡ್ತದೆ, ಕ್ರೀಮಿ ಲೇಯರ್ ಬಂದ್ಬಿಡ್ತದೆ. ನಾನು ಮೊದಲೇ ಹೇಳಿದ್ದೀನಿ, ಜಸ್ಟಿಸ್ ಸದಾಶಿವ ಆಯೋಗ ಇದೆಯಲ್ಲ, ಆಯೋಗ ಆಯೋಗ ರಚನೆ ಮಾಡಿರೋದು ಕ್ರೀಮಿ ಲೇಯರ್ ಅನ್ನು ಅಥವಾ ಎಸ್ ಸಿ ಎಸ್ ಟಿ ಯಾರು ಅಂತ ತೀರ್ಮಾನ ಮಾಡ್ಲಿಕ್ಕೆ ಅಲ್ಲ. ಮತ್ತೆ ಕ್ರೀಮಿ ಲೇಯರ್ ಶೆಡ್ಯೂಲ್ ಕಾಸ್ಟ್ಗೆ ಅಪ್ಲೈ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಯಾಕಂದ್ರೆ ಹದಿನೈದು ನಾಲ್ಕು ಹದಿನಾರು ನಾಲ್ಕು ಸಂವಿಧಾನದ ಹದಿನೈದು ನಾಲ್ಕು ಹದಿನಾರು ನಾಲ್ಕು ಅಲ್ಲಿ ಸ್ಪಷ್ಟವಾಗಿ ಹೇಳ್ತದೆ. ಯಾಕೆ ಈ ಜಾತಿಗಳಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅಂದ್ರೆ ಹದಿನೈದು ನಾಲ್ಕು ಹೇಳುತ್ತೆ ಸ್ಪಷ್ಟವಾಗಿ, nothing in this article shall prevent the state from making any special provision who are socially and educationally backward. ಯಾರು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಾರೋ ಅವರು ಮಾತ್ರ ಮೀಸಲಾತಿ ಅಂತ. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆ ಅಂತದ್ದು ಆರ್ಥಿಕ ಆಧಾರದ ಮೇಲೆ ಅಲ್ಲ. ಹಾಗಾಗಿ ಕ್ರೀಮಿ ಲೇಯರ್ ಇವರಿಗೆ ಅಪ್ಲೈ ಆಗುತ್ತೆ. Sixteen four, nothing shall uh, nothing shall prevent the state from making any special provision for any class of citizen who is inadequately represented in the public service. ಯಾರಿಗೆ ಅವರ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಸಿಕ್ಕಿಲ್ವೋ ಅವರಿಗೆ ಮೀಸಲಾತಿಯನ್ನು ಕೊಡಬಹುದು ಅಂತ ಹೇಳಿ ಇಲ್ಲಿ ಎಕನಾಮಿಕ್ ಕ್ರೈಟೀರಿಯಾ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಇದು ಕೂಡ ದೊಡ್ಡ ಸುಳ್ಳು. ಯಾವ ಕ್ರೀಮಿ ಲೇಯರ್ ಮತ್ತೆ ಮೊನ್ನೆ ಕೋರ್ಟ್ ಏನು ಸುಪ್ರೀಂ ಕೋರ್ಟ್ ಒಂದನೇ ತಾರೀಕು ಆಗಸ್ಟ್ ಜಡ್ಜ್ಮೆಂಟ್ ಬಂತು, ಅಲ್ಲೂ ಕೂಡ ಯಾವ ನ್ಯಾಯಾಧೀಶರು ಕೂಡ ಕ್ರೀಮಿ ಲೇಯರ್ ಅಪ್ಲೈ ಮಾಡ್ಬೇಕು ಅಂತ ನಾನು ಕೂಡ ಆ ಜಡ್ಜ್ಮೆಂಟ್ ಅನ್ನು ಸಂಪೂರ್ಣವಾಗಿ ಓದಿ ಹೇಳ್ತೇನೆ. ಎಲ್ಲೂ ಕೂಡ creamy layer creamy layer apply ಮಾಡಿ ಅಂತ ಹೇಳಿಲ್ಲ. ಅದು ಅವರ ಅಬ್ಸರ್ವೇಷನ್ ಅಷ್ಟೇ, ಅಬ್ಸರ್ವೇಷನ್ ಅಷ್ಟೇ. ಮತ್ತೆ ಆಯ್ತು, ಅವ್ರು ಅಬ್ಸರ್ವ್ ಮಾಡಿದ್ದಾರೆ, ಒಂದ್ ಕಡೆ ನಮ್ಗೆ ಅದ್ರ ಬಗ್ಗೆ ಎಚ್ಚರಿಕೆ ಇರಬೇಕು. ಆದ್ರೆ ಅದರ ನಂತರ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸ್ತು ಏನಂತ, ನಾವು ಶೆಡ್ಯೂಲ್ ಕಾಸ್ಟ್ ಕ್ರೀಮಿ ಲೇಯರ್ ಅಪ್ಲೈ ಮಾಡಲ್ಲ ಅಂತ. ಇನ್ನದು ಹೇಳಿದ ಮೇಲೆ ಇನ್ನು ಕ್ರೀಮಿ ಲೇಯರ್ ಪ್ರಶ್ನೆ ಎಲ್ಲಿಂದ ಬರುತ್ತೆ?
ನೀವು ಮಾಡೋದಿದ್ರೆ ರಾಜ್ಯ ಸರ್ಕಾರ ನೀವು ಮಾಡ್ಬೇಕು, ನಿಮ್ಗೆ ಇಚ್ಛಾಶಕ್ತಿ ಇದ್ರೆ ಮಾಡ್ಬೇಕು. ಅಲ್ಲಿ ನೀವು ಕ್ರೀಮಿಲೇಯರ್ ಆಗ್ತೀರ ಅಂದ್ರೆ ಹಾಗಾದ್ರೆ ನೀವು ದೊಡ್ಡ ಕಳ್ಳರು, ನೀವು ಒಪ್ಕೊಳ್ಳಿ. ಈ ಕೇಂದ್ರ ಸರ್ಕಾರ ಸ್ಪಷ್ಟಪಡಿಸಿದೆ. ಹಾಗಾಗಿ ಕ್ರಿಮಿನೇಯರ್ ಪ್ರಶ್ನೆ ಇಲ್ಲ. ಹಾಗಾದ್ರೆ ಯಾಕೆ ನಿಮ್ಮ ವಿರುದ್ಧ, ಯಾಕೆ ನಿಮ್ಮ ವಿರುದ್ಧ? ಮತ್ತೆ ಬಹಳ ಮುಖ್ಯವಾಗಿ ನಾವು ಒಂದು ಸಿದ್ದರಾಮಯ್ಯ ಅವರನ್ನ, ಇದು ಅಶೋಕನ ನಾಡು, ಮಸ್ಕಿಯಲ್ಲಿ ನಿಂತು ಮಾತಾಡ್ತಾ ಇದೀವಿ ನಾವು. ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಸಾಮ್ರಾಟ್ ಅಶೋಕ ಕಲಿಂಗದಲ್ಲಿ ತನ್ನ ಕೊನೆಯ ಯುದ್ಧವನ್ನು ಯುದ್ಧವನ್ನು ನಿಲ್ಲಿಸಿದ. ಆದ್ರೆ ನಾವು ಇವತ್ತು ಇದೇ ಅಶೋಕನ ನಾಡಲ್ಲಿ ನಿಮ್ಮ ವಿರುದ್ಧ ಯುದ್ಧವನ್ನ ಸಾರ್ತಾ ಇದ್ದೀವಿ. ಇದೇ ಅಶೋಕನ ನಾಡಲ್ಲಿ ನಿಮ್ಮ ವಿರುದ್ಧ ವಿರುದ್ಧ ಯುದ್ಧವನ್ನ ಸಾರ್ತಾ ಇದ್ದೀವಿ. ನಿಮ್ಗೆ ಅಕ್ಟೋಬರ್ ಎರಡು ಗಡುವನ್ನ ಕೊಟ್ಟಿದ್ದೀವಿ. ಏನಂತ? ಚುನಾವಣೆಯ ಸಂದರ್ಭದಲ್ಲಿ ಯಾವ ಪ್ರಣಾಳಿಕೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇವತ್ತು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಮೀಸಲಾತಿ ಜಾರಿ ಮಾಡೋ ಶಕ್ತಿ ಇಲ್ಲ. ಇವತ್ತು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ ಶಕ್ತಿ. The ball is in your court. The ball is in your court. ನೀನ್ ತೀರ್ಮಾನ ತಗೋಬೇಕೀಗ, ನೀನ್ ತೀರ್ಮಾನ ತಗೋಬೇಕು. ನೀನೇನಾದ್ರೂ ಒಂದು ನಾಲಿಗೆ ಇದ್ರೆ, ನಿನಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಗೌರವ ಇದ್ರೆ, ನಿನಗೆ ದಲಿತರ ಋಣ ಇದೆಯಲ್ಲ, ಆ ಋಣ ತೀರಿಸ್ಬೇಕು ಅನ್ನುವಂತ ಒಂದಿಷ್ಟಾದ್ರೂ ನಿನಗೆ ಮಾನವೀಯತೆ ಇದ್ರೆ ಅಕ್ಟೋಬರ್ ಎರಡನೇ ತಾರೀಕಿನೊಳಗೆ ಒಳ ಮೀಸಲಾತಿ ಜಾರಿ ಮಾಡಬೇಕು, ಒಳ ಮೀಸಲಾತಿ ಜಾರಿ ಮಾಡಬೇಕು. ಯಾಕಂದ್ರೆ ನಾವು ಕೇಳ್ತಾ ಇರೋದಲ್ಲ, ಚುನಾವಣೆಗೆ ಮೊದಲು ನಿಮ್ಮ ಪ್ರಣಾಳಿ ಪ್ರಣಾಳಿಕೆಯಲ್ಲಿ ನೀವೇ ಹೇಳ್ಕೊಂಡಿದ್ದೀರಿ, ನಿಮ್ಮ ಪ್ರಣಾಳಿಕೆಯಲ್ಲಿ ನೀವೇ ಹೇಳ್ಕೊಂಡಿದ್ದೀರಿ. ಹಾಗಾಗಿ ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳಿ, ಕೊಟ್ಟಿರೋ ಮಾತನ್ನು ಉಳಿಸ್ಕೊಳ್ಳಿ. ಅದ್ರ ಜೊತೆಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಡಿಲೇ ಟ್ಯಾಕ್ಸಿಕ್ಸ್ ಟ್ಯಾಕ್ಟಿಕ್ಸ್ ಅನ್ನೋ ಒಂದು ಹೊಸ ನಾಟಕ ಶುರು ಮಾಡಿದ್ದಾರೆ. ಅವರ ನಾಟಕದ ಕಂಪನಿಯಿಂದ ಒಂದಿಷ್ಟು ಕಳ್ಳರನ್ನ ಬಿಟ್ಬಿಟ್ಟಿದ್ದಾರೆ ನಮ್ಮ ನಡುವೆ. ಬಿಟ್ಟು ಅವ್ರ ಮುಖಾಂತರ ಡಿಲೇ ಮಾಡ್ಲಿಕ್ಕೆ ಇವ್ರು ಹೇಗೆ ನೋಡಿ, ನಮ್ಮ ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ಸರ್ಕಾರವನ್ನ ಪ್ರಶ್ನೆ ಮಾಡಬಾರ್ದಂತೆ, ಸರ್ಕಾರವನ್ನ ಬೈಬಾರ್ದಂತೆ, ಹೋಗಿ ಬೇಡ್ಕೋಬೇಕಂತೆ, ಇನ್ನು ಭಿಕ್ಷೆ ಬೇಡಬೇಕು. ನಿಮ್ಮ ಸರ್ಕಾರವನ್ನು ಆಯ್ಕೆ ಮಾಡಿರೋದು, ನಿಮ್ಮ ಸರ್ಕಾರವನ್ನು ಆಯ್ಕೆ ಮಾಡಿರೋದು ನಮಗೆ ಏನ್ ಬೇಕಾಗುತ್ತೋ ಅದನ್ನ ಕೊಡ್ಲಿಕ್ಕೆ. ಮತ್ತೆ ಯಾವ ಚುನಾವಣೆಯ ಸಂದರ್ಭದಲ್ಲಿ ನೀವು ಪ್ರಣಾಳಿಕೆಯಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಆವಾಗ ಯಾರನ್ನೂ ಸಂಪರ್ಕ ಮಾಡುವಂತ ಅವಶ್ಯಕತೆ ಇರಲಿಲ್ಲ, ಯಾರನ್ನು ಕೊಂದು ಕೂರಿಸಿ ಮಾತಾಡೋ ಅವಶ್ಯಕತೆ ಇರಲಿಲ್ಲ. ನೀವು ರಾಜಾರೋಷವಾಗಿ ಹೇಳ್ಬಿಟ್ರಿ. ಆದ್ರೆ ಈಗ ಮಾಡ್ರಿ ಅಂದ್ರೆ ಡಿಸ್ಕಷನ್ ಮಾಡ್ಬೇಕು. ಏನ್ ಡಿಸ್ಕಷನ್ ಮಾಡ್ಬೇಕು? ನೀವು ಸುಪ್ರೀಂ ಕೋರ್ಟ್ಗಿಂತ ದೊಡ್ಡವರ ನೀವು? ಸುಪ್ರೀಂ ಕೋರ್ಟ್ ನ ಏಳು ಸದಸ್ಯರಿಗಿಂತ ಬುದ್ಧಿವಂತರ ನೀವು? ಇವತ್ತು ನಮ್ಮ ಸಮಾಜದ ಸಮಾಜದಲ್ಲಿ ಯಾವ ಯಾವ ಪ್ರಶ್ನೆಗಳು ಬಂದಿದ್ದಾವೋ ಎಲ್ಲಾ ಪ್ರಶ್ನೆಗಳು ಸುಪ್ರೀಂ ಕೋರ್ಟ್ ಮುಂದೆ ಆಗಿದ್ದಾವೆ.
ನೆನಪಿರ್ಲಿ, ಇದು ಕೇವಲ ಆಂಧ್ರ ಪ್ರದೇಶ, ಹರಿಯಾಣ, ಪಂಜಾಬ್, ತಮಿಳುನಾಡು ಸರ್ಕಾರಗಳು, ಕೇಂದ್ರ ಸರ್ಕಾರದಲ್ಲಿ ಉಳಿರ್ತಕ್ಕಂಥ, ಸುಪ್ರೀಂ ಕೋರ್ಟ್ ಅಲ್ಲಿ ಉಳಿರ್ತಕ್ಕಂಥ ಕೇಸ್ ಮಾತ್ರ ಅಲ್ಲ. ಇದರಲ್ಲಿ ಅನೇಕ ಜನ ಇಂಪ್ಲೀಡ್ ಆಗಿದ್ದಾರೆ, ಇದರಲ್ಲಿ ಅನೇಕ ಸಂಘಟನೆಗಳು ಇಂಪ್ಲೀಡ್ ಆಗಿದ್ದಾರೆ, ಪರವಾಗಿರೋದು ವಿರೋಧವಾಗಿರೋದು ಇಂಪ್ಲೀಡ್ ಆಗಿದ್ದಾರೆ, ಅವರ ವಾದಗಳನ್ನು ಮಂಡಿಸಿದ್ದಾರೆ. ಅದೆಲ್ಲವನ್ನು ಮಂಡಿಸಿದ ನಂತರ ಸುಪ್ರೀಂ ಕೋರ್ಟ್ ಹೇಳ್ತಾ ಇದೆ, ನಿಮ್ಮೆಲ್ಲ ಎಲ್ಲರ ವಾದಗಳನ್ನು ಆಲಿಸಿ ಇವತ್ತು ನಾವು ರಾಜ್ಯಗಳಿಗೆ ಅಧಿಕಾರ ಕೊಡ್ತಾ ಇದೀವಿ, ಮಾಡ್ರಿ. ಆದ್ರೆ ಇವತ್ತು ನೀವು ಹೇಳ್ತಾ ಇದ್ರಿ ಡಿಸ್ಕಷನ್ ಮಾಡ್ಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕೇಳ್ಬೇಕಂತ. ಏನ್ ಮಲ್ಲಿಕಾರ್ಜುನ್ ಖರ್ಗೆ ಏಳು ಸದಸ್ಯರು ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಅವ್ರಿಗಿಂತ ದೊಡ್ಡವರು ಅಥವಾ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನು ಹೇಳೋ ಮುಖಾಂತರ ನೀವು ಜಾತಿಗಳ ನಡುವೆ ಸಂಘರ್ಷವನ್ನು ಹುಟ್ಟಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ. ನೀವು ನೀವೇ ಜಗಳ ಆಡ್ಕೊಳ್ಳಿ ಅಂತೇಳಿ ನೀವು ಆಟ ಮಾಡ್ಲಿಕ್ಕೆ ಶುರು ಮಾಡಿದ್ದೀರಾ. ಯಾಕಂದ್ರೆ ನೀವು ಪ್ರಣಾಳಿಕೆಯನ್ನು ಹೇಳ್ಬೇಕಾದ್ರೆ ನೀವು ಯಾರ ಮಾತು ಕೇಳ್ಬೇಕಾಗಿರ್ಲಿಲ್ಲ, ಹೇಳ್ಬೋದು. ಆದ್ರೆ ಅದನ್ನ ಜಾರಿ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು. ಯಾಕೆ ಸಿದ್ದರಾಮಯ್ಯ ಅವರು ತಪ್ಪಿಲ್ವಾ? ಮಾಧ್ಯಮಗಳ ಮುಂದೆ ಮಾತಾಡ್ತೀನಿ, ಎಲ್ಲರೂ ನನ್ನ ಹಿಂದೆ ಇದ್ದಾರೆ, ನಾನು ಹೇಳಿದ್ರೆ ಸರ್ಕಾರ ಕೇಳುತ್ತೆ. ಆಗಿರ್ಬೇಕಾದ್ರೆ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ನಿಮ್ಗೆ ರೋಗ ಏನಾಗಿದೆ? ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ನೀವು ಹೇಳುವಂತ ಅಹಿಂದ ಪರ, ದಲಿತ ಪರ, ಸಾಮಾಜಿಕ ನ್ಯಾಯದ ಪರ, ನಾನು ಅದು ನಾನು ಇದು ಅಂತ ಹೇಳೋದು ಎಲ್ಲವೂ ಹಾಗಾದ್ರೆ ಡೊಂಗಿತನವಾ, ಸುಳ್ಳ? ನಿಮ್ಗೆ ನಿಜವಾಗ್ಲೂ ಏನಾದ್ರೂ ದಲಿತರ ಮೇಲೆ ನಿಮ್ಗೆ ನಿಜವಾಗ್ಲೂ, ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಸರ್ಕಾರ ಇರ್ತಕ್ಕಂಥದ್ದು ದಲಿತರ ಭಿಕ್ಷೆಯಿಂದ, ನಾವು ಹಾಕಿರುವಂತ ಓಟಿನಿಂದ. ಕಳೆದ ಬಾರಿ ಕಳೆದ ಬಾರಿ ಇದೇ ರೀತಿ ಇದೇ ರೀತಿ ಬಿಜೆಪಿ ನಾಟಕ ಆಡೋದಕ್ಕೆ ಇವತ್ತು ಅವ್ರನ್ನ ಎಲ್ಲಿ ಕೂರ್ಸಿದೀವಿ? ಎಲ್ಲರೂ ಮನೆಗಳಲ್ಲಿ ಕೂರ್ಸಿದೀವಿ. ಮನೆಗಳಲ್ಲಿ ಕೂರ್ಸಿರೋದು ಯಾರು ಗೊತ್ತಾ? ಇಲ್ಲಿ ಸೇರಿದೀವಲ್ಲ, ನಾವೇ ನಿಮ್ಮನ್ನ ಮನೇಲಿ ಕೂರ್ಸಿರೋದು. ಆಗ ನೀವು ಏನಾದ್ರು ಬಾಲ ಬಿಚ್ಚಿದ್ರೆ ನಿಮ್ಮನ್ನು ಕೂಡ ಮುಂದಿನ ಚುನಾವಣೆಯಲ್ಲಿ ಪರ್ಮನೆಂಟ್ ಆಗಿ ಮನೇಲಿ ಕೂರ್ಸ್ಬೇಕಾಗುತ್ತೆ, ಪರ್ಮನೆಂಟ್ ಆಗಿ ನಿಮ್ಮನ್ನು ಮನೇಲಿ ಕೂರ್ಸ್ಬೇಕಾಗುತ್ತೆ. ಹಾಗಾಗಿ ಇವತ್ತು ನೀವೇನು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನ ದಯವಿಟ್ಟು ಜಾರಿ ಮಾಡಿ. ನಾವು ಕೇಳ್ಕೊತಾ ಇದೀವಿ ನಿಮ್ಮನ್ನ, ನೀವು ಕೊಟ್ಟಿರೋ ಮಾತನ್ನ ನೆನಪಿಸ್ತಾ ಇದ್ದೀವಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ. ಅಶೋಕರ ನಾಡಿನಲ್ಲಿ ನಿಮ್ಮ ವಿರುದ್ಧ ನಾವು ನಿಮ್ಮ ವಿರುದ್ಧ ನಾವು ಯುದ್ಧವನ್ನ ಘೋಷಣೆ ಮಾಡ್ತಾ ಇದೀವಿ. ಎರಡನೇ ತಾರೀಕಿನೊಳಗೆ ನೀವು ಜಾರಿ ಮಾಡಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಈ ತರದ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಮ ವಿರುದ್ಧ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತೀವಿ, ಕಾಂಗ್ರೆಸ್ ವಿರುದ್ಧ ಜಾಗೃತಿಯನ್ನು ಮೂಡಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲಘಟ್ಟದಿಂದ ಇಲ್ಲಿವರೆಗೂ ಕಾಂಗ್ರೆಸ್ ವಿರುದ್ಧ ಇದ್ದಂತ ಅನೇಕ ಆಪಾದನೆಗಳು ಅನೇಕ ಆಪಾದನೆಗಳು ಸ್ಲೋ ಆಗಿ ನೀವು ಜನರು ಮರ್ತಿದ್ದಾರೆ. ಆದ್ರೆ ಇದನ್ನ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಅಪರಾಧ ಆಗುತ್ತೆ, ನಿಮ್ಮನ್ನ ಜನ ಕ್ಷಮಿಸೋದಿಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಮತ್ತೆ ಒಳ ಮೀಸಲಾತಿ ಜಾರಿ ಮಾಡೋದ್ರಿಂದ ಎಲ್ಲ ಜಾತಿಗಳ ನಡುವೆ ಒಗ್ಗಟ್ಟಾಗ್ತದೆ ಹೊರತು ಒಗ್ಗಟ್ಟು ಮುರಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರವ್ರ ಶೇರ್ ಸಿಕ್ಕಾಗ ಎಲ್ಲರಲ್ಲೂ ಒಗ್ಗಟ್ಟು ಸೃಷ್ಟಿ ಆಗುತ್ತೆ. ನಾನ್ ಜಾಸ್ತಿ ತಗೊಂಡು ಇನ್ನೊಬ್ಬ ಕಡಿಮೆ ತಗೊಂಡ್ರೆ ಆಟೋಮೆಟಿಕ್ ಆಗಿ ಒಬ್ರ ಮೇಲೆ ಪ್ರೊಟೆಕ್ಷನ್ ಶುರು ಆಗುತ್ತೆ, ಜಗಳ ಶುರುವಾಗುತ್ತೆ. ಆದ್ರೆ ಎಲ್ಲರೂ ಸಮಾನವಾಗಿ ಹಂಚ್ಕೊಂಡಾಗ ನಾವು ಸಹಜವಾಗಿ ನಾವೆಲ್ಲರೂ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಳ ಮೀಸಲಾತಿಯಿಂದ ನಾವು ಒಗ್ಗಟ್ಟನ್ನ ತರಬಹುದೇ ಹೊರತು ಒಗ್ಗಟ್ಟನ್ನು ಒಡಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮತ್ತೆ ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಈ ಒಳ ಮೀಸಲಾತಿ ಅಂತಕ್ಕಂಥದ್ದು ಇದು ಒಲೆಯರು, ಮಾದಿಗರು, ಇನ್ನೊಂದು ಇನ್ನೊಂದು ಸಮುದಾಯಗಳ ಪ್ರಶ್ನೆ ಅಲ್ಲ. ನಾನು ನಿಜವಾದ ಒಬ್ಬ ಅಂಬೇಡ್ಕರ್ ವಾದಿಯಾಗಿ ನನಗಿರ್ತಕ್ಕಂಥ ಕಾಳಜಿ ಏನಪ್ಪಾ ಅಂದ್ರೆ, ಅಟ್ಲೀಸ್ಟ್ ಹೊಲೆಯ ಸಮುದಾಯಗಳಿಗೆ, ಮಾದಿಗ ಸಮುದಾಯಗಳಿಗೆ, ಕೊರಸರಿಗೆ, ಕುರುಬರಿಗೆ, ಬೋವಿಗಳಿಗೆ, ಲಂಬಾಣಿಗಳಿಗೆ, ನಮ್ಮೆಲ್ಲರಿಗೂ ಕೂಡ ಅಟ್ಲೀಸ್ಟ್ ಒಂದಿಷ್ಟು ಮೀಸಲಾತಿ ಸಿಕ್ಕಿದೆ. ಆದ್ರೆ ಅನೇಕ ಜಾತಿಗಳು ಇನ್ನೂ ಏನನ್ನು ಪಡೆದನೆ ಸಮಾಜದಿಂದ ದೂರ ಉಳಿದಿದ್ದಾರೆ. ಅವರನ್ನ ನಾವು ಮೇನ್ ಸ್ಟ್ರೀಮ್ ತರಬೇಕಾಗಿದೆ, ಅವರನ್ನ ಮುಖ್ಯವಾಹಿನಿಗೆ ತರಬೇಕಾಗಿದೆ. ನೀವು ಅಂಬೇಡ್ಕರ್ ವಾದಿ ಆಗಿದ್ದರೆ ಕಟ್ಟ ಕಡೆಯ ವ್ಯಕ್ತಿಯನ್ನ ಸಮಾಜ ತಂದು ನಿಲ್ಲಿಸುವಂತ ಕೆಲಸ ಮಾಡಬೇಕು. ಹಾಗಾಗಿ ಆ ಜಾತಿಗಳಿಗಾದ್ರೂ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು, ಆ ಸಮುದಾಯಗಳಿಗಾದ್ರೂ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಅವರ ಶಿಕ್ಷಣ ಇಲ್ಲ, ನಾಯಕತ್ವ ಇಲ್ಲ, ಪ್ರಶ್ನೆ ಮಾಡುವ ಒಬ್ಬ ಶಕ್ತಿ, ಸಾಮರ್ಥ್ಯ ಏನೂ ಇಲ್ಲ. ಆ ಸಮುದಾಯಗಳ ಪರವಾಗಿ ನಾವು ನಿಂತ್ಕೊಂಡು ಹೋರಾಟ ಮಾಡಬೇಕಾಗಿದೆ. ಇದು ಮಾದಿಗರಿಗೆ ಒಳ್ಳೆಯ ಪ್ರಶ್ನೆ ಅಲ್ಲ. ಯಾವ ಯಾವ ಜಾತಿಗಳಿಗೆ ಇನ್ನೂ ಮೀಸಲಾತಿ ಸಿಕ್ಕಿಲ್ಲ, ಯಾವ ಯಾವ ಜಾತಿಗಳಿಗೆ ಇನ್ನೂ ಶಿಕ್ಷಣ ಸಿಕ್ಕಿಲ್ಲ, ಆ ಎಲ್ಲಾ ಸಮುದಾಯಗಳಿಗೂ ಮೀಸಲಾತಿಯನ್ನ ಕೊಡಿಸುವಂತ ಒಂದು ಬಹುದೊಡ್ಡ ಕೆಲಸ ಒಳ ಮೀಸಲಾತಿಯಿಂದ ಆಗುತ್ತೆ. ಮತ್ತೆ ಬಹಳ ಮುಖ್ಯವಾಗಿ ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಅಲ್ಲಿ ಏನ್ ಬಂದಿದೆ, ಅದರಲ್ಲಿ ಒಬ್ರು ಜಡ್ಜ್ ಹೇಳ್ತಾರೆ, ಒಬ್ರು ಜಡ್ಜ್ ಹೇಳ್ತಾರೆ ಒಳ ಮೀಸಲಾತಿ ಅಂದ್ರೆ ಏನಂತ. ಅವ್ರು ಹೇಳ್ತಾರೆ, internal reservation or sub classification is rationalising the distribution of the reservation ಅಂತ ಹೇಳ್ತಾರೆ. ಒಳ ಮೀಸಲಾತಿ ಅನ್ನೋದು ಮೀಸಲಾತಿಯನ್ನ ನ್ಯಾಯಯುತವಾಗಿ ಎಲ್ರಿಗೂ ಸಮಾನವಾಗಿ ಕೊಡೋದೇ ಒಳ ಮೀಸಲಾತಿ. Rationalising the distribution of the reservation among all is sub categorization ಅಂತ ಹೇಳ್ತಾರೆ. ಎಲ್ಲರಿಗೂ ಅವಕಾಶವನ್ನ ಕಲ್ಪಿಸಿಕೊಡುತ್ತಕ್ಕಂಥದ್ದೇ ಒಳ ಮೀಸಲಾತಿ. ಹಾಗಾಗಿ ಈ ಒಳ ಮೀಸಲಾತಿಯ ಪರವಾಗಿ ಇವತ್ತು ಇಲ್ಲಿ ಶುರುವಾಗಿರ್ತಕ್ಕಂಥ ಧ್ವನಿ ನಾಳೆಯಿಂದ ಪ್ರತಿ ಜಿಲ್ಲೆಗಳಲ್ಲೂ ಪ್ರತಿ ಜಿಲ್ಲೆಯಲ್ಲೂ ಮೊಳಗುತ್ತೆ, ಕೊನೆಗೆ ಕೊನೆಗೆ ವಿಧಾನಸೌಧಕ್ಕೆ ಸೇರುತ್ತೆ. ಮತ್ತೆ ನನ್ಗನ್ಸ್ತಕ್ಕಂಥದ್ದು ಅವಾಗಲೇ ಮಾತಾಡಿದಾಗ, ನಮ್ಮನ್ನು ಯಾಕೆ ಸರ್ಕಾರಗಳು ಕಡೆಗಣಿಸ್ತಾ ಇದ್ದಾವೆ, ನಮ್ಮ ಮಾತಿಗೆ ಯಾಕೆ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ನಾನ್ ನನ್ಗನ್ಸ್ತಕ್ಕಂಥದ್ದು ಮತ್ತು ಇದು ಎಲ್ಲರ ಎಲ್ಲರ ಅಭಿಪ್ರಾಯ ಕೂಡ ಅಷ್ಟೇ, ನಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ರಾಜಕೀಯವಾಗಿ ಗಟ್ಟಿಯಾದಾಗ, ಒಂದಾದಾಗ ಮಾತ್ರ ರಾಜಕೀಯ ಪಕ್ಷಗಳು ನಮ್ಮನ್ನು ಎದುರ್ಕೊ.